ಕಬ್ಬನ್‌ಪಾರ್ಕ್‌ನಲ್ಲಿ ಆರಂಭವಾಗಿರುವ ತೋಟಗಾರಿಕೆ ಇಲಾಖೆಯ ಪ್ರಪ್ರಥಮ ಪುಷ್ಪ ಪ್ರದರ್ಶನದ ಮೊದಲ ದಿನವೇ ಯಶಸ್ವಿಯಾಗಿದ್ದು, ಸಾವಿರಾರು ಜನರನ್ನು ತನ್ನತ್ತ ಆಕರ್ಷಿಸುತ್ತಿದೆ. ಮಕ್ಕಳ ದಿನಾಚರಣೆ ಹಾಗೂ ಕನ್ನಡ ರಾಜ್ಯೋತ್ಸವ ವಿಶೇಷವಾಗಿ ಮಕ್ಕಳನ್ನು ಆಕರ್ಷಿಸುವ ಉದ್ದೇಶದಿಂದ ಕಬ್ಬನ್ ಉದ್ಯಾನವನದ ಬ್ಯಾಂಡ್ ಸ್ಟ್ಯಾಂಡ್, ಬಾಲಭವನ, ಜಯಚಾಮರಾಜೇಂದ್ರ ಒಡೆಯರ್ ಪ್ರತಿಮೆ ಬಳಿ ಅದ್ದೂರಿಯಾಗಿ ಪುಷ್ಪ ಪ್ರದರ್ಶನ ಆಯೋಜಿಸಿದ್ದು, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್, ತೋಟಗಾರಿಕೆ ಇಲಾಖೆ ಕಾರ್ಯದರ್ಶಿ ಶ್ಯಾಮ್ಲಾ ಇಕ್ಬಾಲ್ ಅವರು ಚಾಲನೆ ನೀಡಿದರು. ಬಣ್ಣ ಬಣ್ಣದ ಹೂವುಗಳು, ಕೆಂಪು ಹಳದಿ ಬಣ್ಣದ ಕನ್ನಡ ಬಾವುಟ, ಹೂವು, ಹಣ್ಣು, ತರಕಾರಿಗಳಿಂದ ರೂಪುಗೊಂಡಿದ್ದ ಪ್ರಾಣಿ ಪಕ್ಷಿಗಳ ಕಲಾಕೃತಿಗಳು ನೋಡುಗರ ಕಣ್ಮನ ಸೆಳೆಯುತ್ತಿದೆ. ಇದರ ನಡುವೆ ಮಹಿಳೆಯರ ಡೊಳ್ಳು ಕುಣಿತದ ಹೆಮ್ಮೇಳ ಹಬ್ಬದ ವಾತಾವರಣವನ್ನೇ ಸೃಷ್ಟಿಸಿತ್ತು. Tirumala nursery, Indo American hybrid seeds, Bhagyalakshmi farm ಸಹಯೋಗದಲ್ಲಿ ಹಳದಿ, ಬಿಳಿ ಸೇವಂತಿಗೆ, ಕೆಂಪು ಗುಲಾಬಿ ಸೇರಿದಂತೆ ಸಾವಿರಾರು ವೈವಿಧ್ಯಮಯವಾದ ಹೂವು ಹಾಗೂ ತೋಟಗಾರಿಕೆ ಇಲಾಖೆಯಿಂದ 25ರಿಂದ 30 ಸಾವಿರ ಹೂಕುಂಡಗಳನ್ನು ಆಕರ್ಷಣೀಯವಾಗಿ ಜೋಡಿಸಲಾಗಿದೆ. ಹೀರೆಕಾಯಿ, ಕ್ಯಾಪ್ಸಿಕಂ, ಟೊಮ್ಯಾಟೊ, ನಿಂಬೆಹಣ್ಣು ಬಳಸಿ ರಚಿಸಿರುವ ಆನೆಯ ಮಾದರಿ ಕಲಾಕೃತಿ, ಸಾವಿರಾರು ಹೂಗಳಿಂದ ನಿರ್ಮಿಸಿರುವ ಹಂಪೆಯ ಕಲ್ಲಿನ ರಥದ ಮಾದರಿ, ಜಿಂಕೆ, ಡಾಲ್ಫಿನ್ ಎತ್ತಿನ ಬಂಡಿ, ಚಿಟ್ಟೆ, ಹಣ್ಣುಗಳ ಕಲಾಕೃತಿಗಳು ನೋಡುಗರಿಗೆ ಮುದ ನೀಡುತ್ತಿವೆ. ಬೋನ್ಸಾಯಿ ಗಿಡಗಳು, ಹಣ್ಣು ತರಕಾರಿಗಳಿಂದ ಕೆತ್ತನೆ ಮಾಡಿರುವ ಇಕೆಬೆನಾ ಪ್ರದರ್ಶನಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಕಬ್ಬನ್‌ಪಾರ್ಕ್ನಲ್ಲಿ ಇದೇ ಮೊದಲ ಬಾರಿಗೆ ಬಿಎಸ್ಎಫ್ ವತಿಯಿಂದ ಸೇನಾ ಶಸ್ತ್ರಾಸ್ತ್ರ ಹಾಗೂ ವಾಹನಗಳ ಪ್ರದರ್ಶನ ಏರ್ಪಡಿಸಲಾಗಿದೆ. ವಿವಿಧ ಮಾದರಿಯ ಗನ್ಗಳು, ರೈಫಲ್ಗಳು, ಯುದ್ಧ ರಕ್ಷಣಾ ಕವಚಗಳು, ಬಾಂಬ್ ಪತ್ತೆ ಮಾಡುವ ಉಪಕರಣ, ಯುದ್ಧದ ಟ್ಯಾಂಕರ್ಗಳು ಸೇರಿದಂತೆ ಸುಮಾರು 50ಕ್ಕೂ ಹೆಚ್ಚು ಬಗೆಯ ಶಸ್ತ್ರಾಸ್ತ್ರಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಸೇನಾ ಸಿಬ್ಬಂದಿಗಳು ವೀಕ್ಷಕರಿಗೆ ಎಲ್ಲ ಉಪಕರಣಗಳ ಮಾಹಿತಿ ಒದಗಿಸುತ್ತಿದ್ದು, ಜನರಲ್ಲಿ ಕುತೂಹಲ ಹೆಚ್ಚಿಸಿದೆ. ಕೆಪೆಕ್ ಹಾಗೂ ತೋಟಗಾರಿಕಾ ಇಲಾಖೆ ನಡುವಿನ ಒಡಂಬಡಿಕೆಯಂತೆ ಪಿಎಂಎಫ್ಎಂಇ ಯೋಜನೆಯ ಫಲಾನುಭವಿಗಳಿಂದ 25 ಕಿರು ಆಹಾರ ಸಂಸ್ಕರಣಾ ಘಟಕ ಉತ್ಪನ್ನಗಳ ಪ್ರದರ್ಶನ ಹಾಗೂ ಮಾರಾಟಕ್ಕೆ ಅವಕಾಶ ನೀಡಲಾಗಿದೆ.